ಗೋಮಾತೆ ಅಂತೇಳಿ ಪೂಜೆ ಮಾಡ್ತೀವಿ, ಅದೇ ಗೋಮಾತೆನ ಕಡಿದು ತಿಂತಾರೆ. ಅವರು ಮತ್ತೆ lingayatadharma ಹೆಂಗೆ ಒಂದೇ ಸಾಧ್ಯ?
ಅಷ್ಟು ಪರಮ ಪವಿತ್ರ ಅಂತ ಹಣೆ ಮೇಲೆ ಧರಿಸ್ಕೊಂಡು ಅದನ್ನ ಕಳೆದು ತಿನ್ನೋರ ಹತ್ರ ನಾವು ಹೋಗಿ ಅವರ ಮತ್ತೆ ತುಂಬಾ ಹತ್ರ ಇದೀವಿ ಅಂತ ಹೇಳಿ.
ಎಲ್ಲ ಬಹಳಷ್ಟು ಜನ ಇದ್ದಾರೆ ವಿಭೂತಿ ಬಡ್ಕಣದು. ಈ lingayatadharma ಮತ್ತೆ ಇಸ್ಲಾಂ ಧರ್ಮ ಎರಡೂ ಒಂದೇ ಧರ್ಮದ ರೀತಿ ಇದಾವೆ ಅಂತ ಹೇಳ್ತಾರೆ. ಎಲ್ಲೆಲ್ಲಿಗೆ ಹೋಗ್ತಾರೆ ಇವರು?
basavanna ಆಗಿನ ಕಾಲದಲ್ಲಿ ಬಿಜ್ಜಳನ ಹೊಳಬೋದಾಗಿತ್ತಲ್ಲ, ಹೊಗಳಿಲ್ಲ. ಬಿಜ್ಜಳನ ಅವನು ಬರೆಯವರ ಒಂದು ರಾಜನನ್ನ ಒಂದು ಹೊಗಳೆ ಭಟ್ಟನಾಗ್ಲಿಲ್ಲ basavanna. ಸ್ವಂತವನ್ನ ಸ್ವಂತಿಕೆ ನುಡಿಸ್ಕೊಂಡ. ವಚನ ಸಾಹಿತ್ಯದ ಒಂದು ಒಂದು ಆಧಾರ ಇರುವಂತ ತನ್ನ ಸ್ವಂತಿಕೆ ನುಡಿಸ್ಕೊಂಡಿದ್ದರಿಂದ ಅವ್ರು ಯಾವ್ದು ಕೂಡ ಯಾವ್ದರ ಪರ ವಿರೋಧವಾಗಿರ್ಲಿಲ್ಲ. ವೇದಗಳ ಪರ ಇರೋನೂ ಇರಲಿಲ್ಲ, ವೇದಗಳ ವಿರೋಧನೂ ಇರಲಿಲ್ಲ. ಅವರು ತನ್ನ ಸ್ವಂತಿಕೆಯಿಂದ ನಿಷ್ಕರ್ಷ ಮಾಡುವಂತ ಒಂದು ಸ್ವತಂತ್ರ ಬುದ್ಧಿಯನ್ನು ಇಟ್ಕೊಂಡಿದ್ರು.
ಈ ನಂಗೆ ಇನ್ನೊಂದು ಪ್ರಶ್ನೆಗೆ, lingayatadharma ಅನ್ನೋದು ಎಲ್ಲಿ ರೆಫರೆನ್ಸ್ ಸಿಕ್ಕಿದೆ ಅಂತ ನಂಗೆ ಯಾವಾಗ ನಿಮ್ಗೆ ಏನಾದ್ರ ಬಗ್ಗೆ ಐಡಿಯಾ ಇದೆನಾ? ಯಾಕಂದ್ರೆ ಬಸವಣ್ಣನವರ ಕಾಲದಲ್ಲಿ ಹೆಂಗೆ ಬುದ್ಧ ಇದ್ದ, ಬೌದ್ಧಿಸಮ್ ಇರ್ಲಿಲ್ವಾ, ಹಂಗೆ ಬಸವಣ್ಣನ ಕಾಲದಲ್ಲಿ ಮೋಸ್ಟ್ಲಿ ಇದನ್ನ lingayatadharma ಅಂತ ಕರೆದಿಲ್ಲ. ಇದು ಆಮೇಲೆ ಕಾಲಾಂತರದಲ್ಲಿ lingayatadharma ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ರು ಅನ್ಸುತ್ತೆ. ಏನೋ ಅದ್ರ ಬಗ್ಗೆ ಏನಾರ ಮಾಹಿತಿ ಇದೆನಾ?
ಲಿಂಗಾಯತ ಅನ್ನುವಂತ ಒಂದು ಸಂಪ್ರದಾಯ ಇದೆ, ಸನಾತನ ಕಾಲದಿಂದ ಇದೆ.
ಅದಿದೆ, ಬಟ್ ಧರ್ಮ ಧರ್ಮಪದ
ಧರ್ಮಪದ ಈಗ ಒಡಕು ಮಾಡ್ಲಿಕ್ಕಾಗಿ 1904ರಿಂದ ಈಚೆಗೆ ಅಂತ ಹೇಳಿದ್ನಲ್ಲ, ಒಡಕು ಮಾಡ್ಲಿಕ್ಕಾಗಿ ಆರಂಭ ಆಗಿರುವಂತಹ ಒಂದು ಪ್ರಕ್ರಿಯೆ ಬಿಟ್ರೆ ಇದರಲ್ಲಿ ಲಿಂಗಾಯತ ಅನ್ನುವಂಥದ್ದು ಸನಾತನ ಕಾಲದಿಂದ ಇದೆ. ಅದನ್ನೇ ಬೇರೆ.
ಲಿಂಗಾಯತ ಅನ್ನೋದು ಸನಾತನ ಕಾಲದಂದಿದೆ. ನನ್ಗೆ ಪ್ರಶ್ನೆ ಏನಂದ್ರೆ, ಈ lingayatadharma ಅಂತ ಇರೋದಕ್ಕೆ ನಾವು ಬೇರೆ ಧರ್ಮ ಅಂತ ಜನರಿಗೆ, ಈಗ ಸಾಮಾನ್ಯ ಜನರಿಗೆ ನೋಡಿ lingayatadharma ಅಂತ ಆಲ್ರೆಡಿ ಇದೆ ಅಲ್ಲ, ಅಲ್ಲಿ ಹೆಸರಲ್ಲೇ ಧರ್ಮ ಅಂತ ಇದೆಯಲ್ಲ, ಹಂಗಾಗಿ ನಾವು ಬೇರೆ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಸೊ ಈ lingayatadharma ಅನ್ನೋದು ಈ ಒಂದು ಹೆಸರು, ಇದನ್ನೇನು ಹೆಸರು ಕಾಯಿನಾಯ್ತಾ, ಮೊದ್ಲಿಂದಾನು ಹಂಗಿತ್ತೋ, ಅಥವಾ ಸನಾತನ ಧರ್ಮದಲ್ಲಿ ಧರ್ಮ ಅನ್ನೋದನ್ನ ನಾವು ಬೇರೆ ರೀತಿ ನೋಡ್ತೀವಿ ಒಂಥರ ನೋಡಿದ್ರೆ. ಧರ್ಮ ಅನ್ನೋ ಪದಕ್ಕೆ ಅದರದ್ದೇ ಆದ ಒಂದು ಬೇರೆ ಒಂದು ವಿಶೇಷ ಅರ್ಥ ಇದೆ. ಆಮೇಲೆ ಕಾಲ ಕಾಲಕ್ಕೆ ಸಂದರ್ಭ ಸಂದರ್ಭಕ್ಕೆ ಅದು ಬೇರೆ ರೀತಿ ಬಳಕೆ ಆಗುತ್ತೆ. ಈಗ ತಂದೆ ತಾಯಿ ಅವ್ರ ಧರ್ಮ ಮಾಡಬೇಕು, ಈಗ ಯಾರ್ಯಾರು ಅವ್ರವ್ರ ವೃತ್ತಿ ಮಾಡ್ತಾ ಇದ್ದಾರೋ ವೃತ್ತಿ ಧರ್ಮ ಮಾಡಬೇಕು. ಈ ರೀತಿ ನಾವು ಧರ್ಮನ ಬೇರೆ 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 ರೀತಿಯಲ್ಲಿ ಬಳಸ್ತೀವಿ. ಸೊ ಧರ್ಮನ ಈ ರೀತಿ ಒಂದು ಕ್ರಿಯಾಪದವಾಗಿ ಬಳಕೆ ಆಯ್ತಾ lingayatadharma ಅಂತ ಏನು ಅಂತ ನನ್ಗೆ ಇದ್ರ ಬಗ್ಗೆ ಸ್ವಲ್ಪ.
ಧರ್ಮ ಅನ್ನುವಂಥದ್ದು ನೀವು ಆಗ್ಲೇ ಧಾರ ಐತಿ ಧರ್ಮ ಅಂತ ಒಂದೇ ಇರುವಂಥದ್ದು ಧರ್ಮ ಎಲ್ಲ ಕಡೆ ಗುರುತ್ವಾಕರ್ಷಣೆ ಇದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಮಸೀದಿಗೆ ಹೋದ್ರು ಅದೇ ಗುರುತ್ವಾಕರ್ಷಣೆ, ಚರ್ಚ್ಗೆ ಹೋದ್ರು ಅದೇ ಗುರುತ್ವಾಕರ್ಷಣೆ, ದೇವಸ್ಥಾನದಲ್ಲೂ ಅದೇ ಗುರುತ್ವಾಕರ್ಷಣೆ.
ಹ್ಮ್
ಧರ್ಮ ಅಂತ ಇರೋದು ಅಂತ ಹಲವಾರು ಜಾತಿಗಳಿದಾವೆ ಅದರಲ್ಲಿ.
ಹ್ಮ್
ಆದ್ರೆ ಈ ಧರ್ಮ ಪದ ಯಾವಾಗಿಂದ ಬಂತು ಅಂತ ಹೇಳಿದ್ರೆ, ವೀರಶೈವ ನಾವು ಮನೆಯಲ್ಲಿ ಹೆಂಗೆ ಒಂದು ಸಮಾಜ ಒಂದು ಮನೆಯನ್ನೇ ತೆಗೆದುಕೊಂಡ್ರೆ ಮನೆಯಲ್ಲಿ ತಾಯಿ ತನ್ನ ಧರ್ಮ ಮಾಡ್ತಾಳೆ, ಮಾತೃಧರ್ಮ ಮಾಡ್ತಾಳೆ, ತಂದೆ ಪಿತೃಧರ್ಮ ಮಾಡ್ತಾನೆ.
ಹ್ಮ್ lingayatadharma ಪದ. ಹ್ಮ್ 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 ಹ್ಮ್
ಹಂಗೆ ವೃತ್ತಿ ಧರ್ಮ ಅಂತ ಮಾಡ್ತೀವಿ. ಪತ್ರಿಕೋದ್ಯಮದವ್ರು ಅವ್ರು ಪತ್ರಿಕೋದ್ಯಮ ಧರ್ಮ ಅಂತ ಮಾಡ್ಕೊಳ್ತಾರೆ. ಹಿಂಗೆ ಆ ಒಂದು ಧರ್ಮ ಅನ್ನೋಂಥ ಪದ ಎಲ್ಲ ಕಡೆ ನಾವು ಬಳಸ್ತೀವಿ ಸಾಮಾನ್ಯವಾಗಿ.
ಹ್ಮ್ ಹ್ಮ್ ಹ್ಮ್
ಈಗ ಮಾತೃಧರ್ಮನೇ ಬೇರೆ, ಪಿತೃಧರ್ಮನೇ ಬೇರೆ ಅಂತ ನಾವು ಬೇರೆ ಬೇರೆ ಮಾಡಕ್ ಹೋದ್ರೆ ಸಮಾಜ ಅಲ್ಲಿ ಒಂದು ಫ್ಯಾಮಿಲಿನೇ ಉಳಿಯೋದಿಲ್ಲ.
ಹ್ಮ್
ಹಂಗೆ ಇವರು ಒಂದು ಸಮಾಜ, ಈ lingayata dharma ಅನ್ನುವಂಥದ್ದು ಗುರುಧರ್ಮ ಇದ್ದಂಗೆ, ವೀರಶೈವ ಗುರುಧರ್ಮ, ವೀರಶೈವ ಧರ್ಮ ಅಂತ.
ಗುರುಧರ್ಮ.
ಸನಾತನ ಕಾಲದಿಂದ ಈ ಯಾವ್ದು ಕೂಡ ನೀವು ಕೇದಾರ್ನಾಥಕ್ಕೆ ಇವತ್ತು ಹೋದ್ರೆ 6000 ವರ್ಷದ ಇತಿಹಾಸ ಇದೆ karnataka.
ಇಲ್ಲಿ ಒಂದು ಇದಕ್ಕೆ ಅದಕ್ಕೆ ಬರೋಣ. ನಂಗೇನು ಅನ್ಸುತ್ತೆ, ಧರ್ಮ ಅನ್ನೋದಿದೆಯಲ್ಲ, ಯಾವಾಗ ಸೇರ್ಸುತ್ತೋ ಅದು ಧರ್ಮ, ಯಾವಾಗ ಒಡೆಯುತ್ತೋ ಅದು ಅಧರ್ಮ. ಇವತ್ತು lingayata dharma ಅಂತೇಳಿ ಒಡೆಯಕ್ ಹೊರಟಿದಾರಲ್ಲ, ಇವರು ಮಾಡ್ತಿರೋದು ಅಧರ್ಮದ ಕೆಲಸ 100%. ಧರ್ಮ ಅಂದ್ರೆ ಸೇರ್ಬೇಕು ತಾನೆ.
ಧಾರೆಯತೆ ಸೇರೋದು ಧರ್ಮ ಅಂತ ಸೇರಿಸುವಂಥದ್ದು ಅಥವಾ ತನ್ನನ್ನು ಎತ್ತಿಡುವಂಥದ್ದು ಧರ್ಮ. ಆ ಧರ್ಮವನ್ನ ಇವತ್ತು ಬೇರೆ ಬೇರೆ ಮಾಡ್ಲಿಕ್ಕೆ ಬಳಸ್ತಾ ಇದಾರೆ ಅಂದ್ರೆ ಅದು ನಿಜವಾಗ್ಲೂ ಅಧರ್ಮ ಅಷ್ಟೇ. ಅದು ಯಾವ್ದು ಧರ್ಮ ಇಲ್ಲ. ಆದ್ರೆ ಲಿಂಗಾಯತಕ್ಕೆ ಬಹಳ ಅನ್ವಯಿಸಕ್ ಬರಲ್ಲ. ಲಿಂಗಾಯತ, ವೀರಶೈವ ಅವೆಲ್ಲವೂ ಕೂಡ ಅವು ಸನಾತನ ಕಾಲದಿಂದ ಇರುವಂತವು. ಲಿಂಗಾಯತಕ್ಕೆ ಇತಿಹಾಸವನ್ನೇ ಕೂಡ ನಮ್ಗೆ 6000 ವರ್ಷದ ಇತಿಹಾಸಕ್ಕೆ ಹೋಗುತ್ತೆ. ಯಾವ್ದಾದ್ರು ಒಂದು ಸಂಸ್ಕೃತಿ, ಇವತ್ತು ನೀವು ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಹೋಗಿ ಪ್ರತಿಯೊಬ್ಬ ಒಬ್ಬ ಪಂಡಿತನಿಂದ ಹಿಡಿದು, ಜ್ಯೋತಿಷ ಹೇಳುವಂತ ಪಂಡಿತನಿಂದ ಹಿಡಿದು, ಒಬ್ಬ ಆಯುರ್ವೇದಿಕ್ ಡಾಕ್ಟರ್ ಇಂದ ಹಿಡಿದು, ಭಾರತದ ಸಂಸ್ಕೃತಿಗೆ ಎಷ್ಟು ವರ್ಷ ಇತಿಹಾಸ ಇದೆ ಅಂತ ಕೇಳ್ಕೊಂಡ್ಬಂದು ಎಲ್ಲರೂ ಒಂದು 5000 6000 ವರ್ಷದ ಇತಿಹಾಸ ಹೇಳ್ತಾರೆ. ಇದಕ್ಕೆಲ್ಲ ಮೂಲ ಕಾರಣ ಹರಪ್ಪ ಮಹಜವರ ಸಂಶೋಧನೆ. ಹರಪ್ಪ ಮಹಜವರ ಸಂಶೋಧನೆಯಲ್ಲಿ ಈ ಲಿಂಗಾಯತ ಅಂತ ಏನ್ ಕರೀತಾರೆ, ಸಣ್ಣ ಸಣ್ಣ ಲಿಂಗಗಳು ಮತ್ತು ದೊಡ್ಡ ಲಿಂಗಗಳು ಬಿಟ್ಟು ಬೇರೆ ಯಾವ ಸಿಕ್ಕಿಲ್ಲ. ಒಂದು ಗುಡಿ ಗೋಪುರಗಳಿಲ್ಲ, ಹೋಮ ಹವನ ಕುಂಡಗಳು ಸಿಕ್ಕಿಲ್ಲ. ಅದಕ್ಕೆ ಧರ್ಮಕ್ಕೆ ಸಾಕ್ಷಿ ಬೇಕು ಅಂತ ಹೇಳಿದ್ರೆ ಸನಾತನ 5000 ಇತಿಹಾಸ ಹೇಳ್ತಾರಲ್ಲ, ಅವರೆಲ್ಲರಿಗೂ ಸಾಕ್ಷಿ ಇಟ್ಕೊಳ್ಳೋದು ಈ ಲಿಂಗವನ್ನೇ. ಈ ನಮ್ಮ ದುರಾದೃಷ್ಟ ನೋಡಿ, ಈ ಪರಂಪರೆನವರು 6000 5000 ವರ್ಷದ ಇತಿಹಾಸ ಇದೆ, ಈ ಸಾಕ್ಷಿಯನ್ನು ಬಳಸಿ ಸಂಪೂರ್ಣವಾಗಿ ಎಲ್ಲರೂ 6000 ವರ್ಷದ ಇತಿಹಾಸ ಅಂತ ಹೇಳ್ತಾರೆ. ಇವರು ಮಾತ್ರ ನಮಗೆ ಅಷ್ಟು ಇತಿಹಾಸ ಇಲ್ಲ ಅಂತ ನಾವು ಜಗಳ ಮಾಡ್ತೀವಿ. ಪ್ರಪಂಚದಲ್ಲಿ ಈ ತರ ಎಲ್ಲೂ ನೋಡಿಲ್ಲ. ಅದು ವೈಜ್ಞಾನಿಕ ಸಾಕ್ಷಿ. ಏನು ವೈಜ್ಞಾನಿಕ ಸಾಕ್ಷಿ ಹೇಳ್ತಾರೆ? ಯಾರು ಕಂತೆ ಪುರಾಣಗಳಲ್ಲ. ಒಬ್ಬ ವಿಜ್ಞಾನಿ, ಜಿಯೋಗ್ರಫಿಕಲ್ ವಿಜ್ಞಾನಿ ಅವ್ರು ತೆಗೆದಿರುವಂತ ಒಂದು ಸಾಕ್ಷಿಗಳನ್ನು ಕೊಟ್ಟರು ಕೂಡ ಅದನ್ನು ನಂಬಕ್ ಆಗದೆ ಇರುವಂತ ಒಂದು ಮಟ್ಟದಲ್ಲಿ ಮೌಢ್ಯತೆ ನಮ್ಮಲ್ಲಿದೆ.
ಇಲ್ಲ ಇಲ್ಲ, ಇದು ಮೌಢ್ಯತೆ ಅಲ್ಲ, ಇದು ಬೇಕು ಅಂತ ಮಾಡೋ ಬುದ್ಧಿವಂತಿಕೆ. ಇಲ್ಲೇನಂದ್ರೆ ಬಹಳಷ್ಟು ವಿಚಾರಗಳು ಇವತ್ತು ಧರ್ಮದೊಳಗೆ ರಾಜಕೀಯ ಲೆಕ್ಕಾಚಾರಗಳು, ಧರ್ಮ ಯಾವುದು ರಾಜಕೀಯ ಯಾವುದು ಅಂತ ಕನ್ಫ್ಯೂಸ್ ಆಗೋಷ್ಟು ಒಳಗಡೆ ಹೊಕ್ಬಿಟ್ಟಿದ್ದಾವೆ. ಹಂಗಾಗಿ ಇವರು ಬೇಕು ಅಂತಾನೆ ಬುದ್ಧಿವಂತಿಕೆ ಅಂತ ಅವ್ರಿಗೆ ಏನು ಬೇಕೋ ಅದನ್ನ ಸೆಲೆಕ್ಟಿವ್ ಆಗಿ ತಗೊಂಡು ಜನರ ಮಧ್ಯೆ ಹರಿಬಿಡುವ ಪ್ರಯತ್ನ ಮಾಡ್ತಾರೆ.
ಕಲ್ಲು ದೇವರು, ಮಣ್ಣು ದೇವರು, ನೀರು ದೇವರು, ಏನು ಕಲ್ಪನೆ ಮಿತಿಮೀರಿ ಹೋಗಿತ್ತು. karnataka ದಲ್ಲಿ ವೀರಶೈವರು ಅನ್ನತಕ್ಕಂಥವರೇ ಇಲ್ಲ.
ಅವ್ರ ಪ್ರಯತ್ನ ಇದೆ, ಆ ಪ್ರಯತ್ನಕ್ಕೆ ಫಲ ಕೊಡ್ಲಿಕ್ಕೆ ನಮ್ಮಲ್ಲೂ ಒಂದಿದೆ. ಅದನ್ನ ಸಂಸ್ಕೃತದಲ್ಲಿ ತುಂಬಾ ಚೆನ್ನಾಗಿ ಹೇಳ್ತಾರೆ. ಆ ಒಂದು ಶ್ಲೋಕ ಬರ್ತದೆ, ಪುರಾಣ ಮಿತ್ಯೇವ ನಸಾಧು ಸರ್ವಂ ನಚಾಪಿ ಕಾವ್ಯಂ ನವಮಿತ್ಯ ವದ್ಯಂ ನವಮಿತ್ಯ ವರ್ಜ್ಯಂ ಸಂತಃ ಪರೀಕ್ಷಾನ್ಯತರದ್ ಭಜಂತೆ ಮೂಢಃ ಪರಃ ಪ್ರತ್ಯೇನೇಯ ಬುದ್ಧಿ ಅಂತ ಹೇಳ್ತಾರೆ.
ಅಂದ್ರೆ
ಮೂಢಃ ಪರಃ ಪ್ರತ್ಯೇನೇಯ ಬುದ್ಧಿ ಅಂತ ಹೇಳ್ತಾರೆ. ಈ ಪುರಾಣ ಅಂದ ತಕ್ಷಣ ಎಲ್ಲವೂ ಕೂಡ ಸತ್ಯ ಅಲ್ಲ. ಪುರಾಣ ಮಿತ್ಯೇವ ನಸಾಧು ಸರ್ವಂ ನಚಾಪಿ ಕಾವ್ಯಂ ನವಮಿತ್ಯ ವರ್ಜ್ಯಂ ಅಂದ್ರೆ ಹೊಸದು ಅಂತ ಎಲ್ಲವನ್ನೂ ತಿರಸ್ಕಾರ ಮಾಡೋದಲ್ಲ. ಸಂತಃ ಪರೀಕ್ಷಾನ್ಯತರದ ಭಜಂತೆ, ಸಂತರು ಅದನ್ನು ಪರೀಕ್ಷೆ ಮಾಡಿ ಅದನ್ನು ನಿರ್ಣಯ ಮಾಡ್ತಾರೆ. ಮೂಢಃ ಪರಃ ಪ್ರತ್ಯೇನೇಯ ಬುದ್ಧಿ, ಮೂಢರು ಬೇರೆಯವ್ರ ಮೇಲೆ ನಿರ್ಣಯ ಆಗ್ತಾರೆ ಅಂತ, ಬೇರೆಯವ್ರ ಮೇಲೆ ಹಾಕೊಂಡು ಸುಮ್ಮನೆ ಆಗ್ತಾರೆ. ಈ ಮೂಢ ಬುದ್ಧಿಗೆ ನಮಗೆ ಏನಿದೆಯಲ್ಲ, ಬೇರೆಯವ್ರು ಹೇಳಿದ ನಿರ್ಣಯ ಕೇಳ್ತಾ ಇದೀವಲ್ಲ, ನಾವೇನ್ ಸ್ವಂತ ಪರೀಕ್ಷೆ ಮಾಡಲ್ವಲ್ಲ, ಇವ್ರು ಹೇಳಿದ ಸತ್ಯನ.
ಇದು ಈಗಿನ ಕಾಲದಲ್ಲಿ ಬಹಳ ಕಷ್ಟ ಇದೆ, ಅದು ಬಹಳ ಅರ್ಥಗರ್ಭಿತವಾಗಿದೆ.
ಹಾ, ಬಹಳ ಸಿಂಪಲ್ ಇದೆ, ಅಷ್ಟೇ ಸಿಂಪಲ್ ಇದೆ, ಅಷ್ಟೇ ಸಿಂಪಲ್ ಇದೆ.
ಹೌದು ಹೌದು. ಅಲ್ಲಲ್ಲ, ಅಂದ್ರೆ ನಾನು ಹೇಳ್ತಿರೋದು, ನೀವು ಹೇಳ್ತಿರೋದ್ರ ವಿಚಾರಧಾರೆ ಹೇಳ್ತಾ ಇದ್ದೀನಿ. ಎಲ್ಲ ನೀನೇ ಪರೀಕ್ಷೆ ಮಾಡಿ ಸತ್ಯ ಕಂಡ್ಕೊಳಪ್ಪ ಅಂದ್ರೆ ಈಗಿನ ಜನರಿಗೆ ಇದು ಏನು ಇವ್ರೇನೋ ಗುಡ್ಡ ಕಡಿಯಕ್ಕೆ ಹೇಳ್ತಾ ಇದಾರನಪ್ಪ ಅಂತ ಹಂಗಿದೆ ಆಕ್ಚುಲಿ ಇವತ್ತಿನ ಪರಿಸ್ಥಿತಿ.
ಹಿಂದೆ ಆಗಿತ್ತು
ಅಲ್ಲ, ಸತ್ಯನೇ ಅದು. ಅದು ಬಹಳ ನಿಜವಾಗ್ಲೂ ಸತ್ಯ ಬೇಕು, ಜೀವನದ ಸತ್ಯದ ಅನುಭವ ಆಗಬೇಕು ಅಂದ್ರೆ ಅದಕ್ಕೆಲ್ಲ ಹೋಗ್ಬೇಕು, ಬೇರೆ ದಾರಿ ಇಲ್ಲ. ಅಲ್ಲ, ಅದರಲ್ಲಿ ಬಹಳ ಸತ್ಯ ಇದೆ. ಬಟ್ ಈಗಿನ ಕಾಲದವ್ರದ್ದು ಸ್ವಲ್ಪ ನೀವೇ ಸ್ವಲ್ಪ ಸ್ಪೂನಲ್ಲಿ ಹಾಕೊಟ್ಬಿಡಿ, ನಾನು ತಿಂದು ನೋಡ್ತೀನಿ ಅಂತ.
ಅದೇ. ಅಲ್ಲ, ಇವತ್ತು ಹಿಂದಿನ ಕಾಲಕ್ಕಿಂತ ಸತ್ಯ, ಇವಾಗ ಹಿಂದಿನ ಕಾಲದ ವಚನ ಕಟ್ಟಲ್ಲಿ ಬರ್ತೀವಿ, ತಾಳೆಗರಲ್ಲಿ ಮಾಡ್ತಾ ಇದ್ರು, ಎಲ್ರಿಗೂ ಸಿಗ್ತಾ ಇರ್ಲಿಲ್ಲ.
ಹಾ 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 ಹ್ಮ್ ಹ್ಮ್
ಒಬ್ರು ಓದ್ಬೇಕಾಗಿತ್ತು, ಇನ್ನೊಬ್ರು ಬರಬೇಕಾಗಿತ್ತು, ಬರ್ದಿದ್ದು ಓದ್ಬೇಕಾಗಿತ್ತು, ಓದನ್ನು ಹೇಳ್ಬೇಕಾಗಿತ್ತು. ಇವತ್ತು ಅಷ್ಟು ಕೂಡ ವಚನ ಸಂಚಯ ಆನ್ಲೈನ್ ಇದೆ.
ಹಾ
ಹೋಗಿ ಒಂದು ಪದ ಹುಡುಕಿದ್ರೆ ಗೊತ್ತಾಗುತ್ತೆ ಇವ್ರು ಹೇಳಿದ್ ಸರಿನಾ ತಪ್ಪು ಅಂತ.
ಹೌದು ಹೌದು, ಒಂದು 10 ನಿಮಿಷ 15 ನಿಮಿಷ ಹುಡುಕ್ಬೇಕಪ್ಪ.
ಹೌದು ಹೌದು, ಪ್ರಯತ್ನ ಮಾಡ್ಬೇಕು.
ಹೌದು, ಪ್ರಯತ್ನ ಮಾಡ್ಬೇಕು. ಹ್ಮ್ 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 ಹ್ಮ್
ಅಂದ್ರೆ ವಚನಕಾರರ ಕಾಲಘಟ್ಟವನ್ನು ನೋಡಿದಾಗ ಅವರು ನಮ್ಮಂತೆ ಕೂಡ ಸಾಮಾನ್ಯ ಮನುಷ್ಯರು. ಅವರು ಕೂಡ ಅವ್ರೇನ್ ಮಾಡ್ತಾರೆ, ಒಂದು ಕಾಲಘಟ್ಟದಲ್ಲಿ ವೇದಗಳ ಒಂದು ಸಾಕ್ಷಿಗಳನ್ನು ಕೊಡ್ತಾ ಬರ್ತಾರೆ, ಒಂದು 1115 ಕಡೆ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಮತ್ತೊಂದು ಕೆಲವು ಕಡೆ ತಮ್ಮ ಜೀವನದಲ್ಲಿ ಬೇಜಾರಾದಾಗ ಅಥವಾ ಬೇರೆ ಏನೋ ಒಂದು ಘಟನೆ ಆದಾಗ ಸ್ವಲ್ಪ ಅದರ ಚಿಂತನೆ ಮಾಡಿರುವಂಥದ್ದು ಇದೆ.
ಹ್ಮ್ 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 ಹೌದು ಹೌದು ಹೌದು.
ಆ ಚಿಂತನೆ ಮಾಡ್ಬೇಕಾದ್ರೂ ಕೂಡ
ಈ ಅನುಭವ ಮಂಟಪದಲ್ಲಿ ಎಲ್ಲರೂ ಕುತ್ಕೊಂಡು ಚಿಂತನೆ ಚರ್ಚೆ ಮಾಡೋರು, ಯಾವುದು ಸತ್ಯ, ಯಾವುದು ಸತ್ಯ, ಯಾವುದು ಸತ್ಯ, ಎಂತ ಎಂತ ಕಲ್ಪನೆ ಅಲ್ಲ.
ಹೌದು,
ಅಲ್ಲ, ಈಗಿನ ಕಾಲದಲ್ಲಿ ನಾವು ಅದನ್ನ ಇಮ್ಯಾಜಿನ್ ಮಾಡೋ ಇಡೀ ಪ್ರಪಂಚದಲ್ಲಿ ಎಲ್ಲೂ ನಡೆದಿಲ್ಲ ಅನ್ಸುತ್ತೆ ಕಣ್ರಿ ಇದು.
ಅವ್ರು ತನ್ನ ವೈಚಾರಿಕತೆಯನ್ನು ಉಳಿಸ್ಕೊಂಡು ವೇದಗಳನ್ನು ವಿಚಾರ ಮಾಡುವಷ್ಟು ಹಂತಕ್ಕೆ ಹೋಗಿದ್ರು.
ಹ್ಮ್
ಅಂತ ಸ್ವಾತಂತ್ರ್ಯ ಕೊಟ್ಟಿರೋದು ಕೇವಲ ಸನಾತನ ಧರ್ಮ ಮಾತ್ರ.
ಹ್ಮ್
ಬೇರೆ ಯಾವ ಧರ್ಮದಲ್ಲೂ ಕೂಡ ಧರ್ಮದ ವಿಚಾರ ಬಿಟ್ಬಿಡಿ,
ಹೌದೌದು, ಧರ್ಮನೇ, ಧರ್ಮದೊಳಗಡೆ ಇರುವ ಏನೇನೋ ನಾವು ಅದೇ ಅಲ್ಟಿಮೇಟು ಅಂತೀವಿ, ಅವೆಲ್ಲವನ್ನು ಮತ್ತೆ ನೀನು ಪ್ರಶ್ನೆ ಮಾಡು, ಚಿಂತನೆ ಮಾಡು, ಹುಡುಕು, ಕೆದುಕು, ಸತ್ಯವನ್ನ ನೀನು ಪಡ್ಕೋ ಅಂತೇಳಿ. ಇದು ನಿಜವಾಗ್ಲೂ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಅಷ್ಟು ಒಳ್ಳೆ ಕಾನ್ಸೆಪ್ಟ್ ಕೊಡೋದು. ಶ್ರೀಕೃಷ್ಣ ಪರಮಾತ್ಮ ಕೂಡ ಭಗವದ್ಗೀತೆ ಪೂರ್ತಿ ಆದ್ಮೇಲೆ ನಾ ಹೇಳಿದ ಸತ್ಯ ನಂಬು ಅಂತ ಹೇಳಿದ ಅರ್ಜುನನಿಗೆ, ನೀನೇ ಚಿಂತನೆ ಮಾಡು, ನೀನು ಎಲ್ಲ ಹೇಳೋದಂತೆಲ್ಲ ಹೇಳಿದ್ದೀನಿ, ನಿನ್ನ ಸಾಕ್ಷ್ಯಕ್ಕೆ ತಕ್ಕಂತೆ ನೀನ್ ಮಾಡ್ಕೊ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್.
ಹಂಗೆ ಅಂಥ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂಥದ್ದು
ಅಲ್ಲ, ಬಟ್ ಈಗಿನ ಧರ್ಮಗಳು ಹೆಂಗಿದಾವೆ ಅಂದ್ರೆ, ನಮ್ಮ ಒಂದು ಬುಕ್ಕಲ್ಲಿ ಬರ್ದಿದೆ, ನೀ ಅದನ್ನ ಫಾಲೋ ಮಾಡಿಲ್ಲ ಅಂದ್ರೆ ನಿನ್ ಸ್ವಲ್ಪ ನೋಡ್ಕೊಂತೀವಪ್ಪ, ಗೊತ್ತಿಲ್ಲ ಏನಾಗುತ್ತೋ ಗೊತ್ತಿಲ್ಲ, ಹುಷಾರು ಅನ್ನೋ ರೀತಿ ಪರಿಸ್ಥಿತಿ ಇದೆ. ಎಲ್ಲ ಇಲ್ಲಿ ಏನ್ರ ಮತ್ತೊಂದಿದೆ, ಈ ಕೆಲವೊಬ್ರು ಸ್ವಾಮಿಗಳು ಹೇಳ್ತಾರೆ, ಈ lingayata ಧರ್ಮ ಮತ್ತೆ ಇಸ್ಲಾಂ ಧರ್ಮ ಎರಡೂ ಒಂದೇ ಧರ್ಮದ ರೀತಿ ಇದಾವೆ ಅಂತ ಹೇಳ್ತಾರೆ. ಎಲ್ಲೆಲ್ಲಿಗೆ ಹೋಗ್ತಾರೆ ಇವರು, ಯಾವ ಹಂತಕ್ಕೆ ಹೋಗ್ತಾರೆ ನೋಡಿ.
ಅಬ್ರಹಾಮಿಕ್ ರಿಲಿಜನ್ ಇರುವಂತ ಒಂದು ಏನು ಚಿಂತನೆ ಇದೆಯಲ್ಲ, ಅದು ಇಲ್ಲಿ ಅನ್ವಯ ಮಾಡ್ತಾರೆ. ಅಲ್ಲಿ ಏನಂದ್ರೆ ನಾವು ಹೇಳ್ದಂಗೆ
ಅಲ್ಲ, ಎರಡೂ ಶಾಂತಿ ಪ್ರಿಯ ಧರ್ಮಗಳು, ಎರಡೂ ಸಿಮಿಲರ್ ಇದಾವೆ ಅಂತಾರಲ್ಲ, ಏನ್ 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 ಮಾತು ಹೇಳ್ಬೇಕು ಇವರಿಗೆ?
ಈ ಸಿಮಿಲಾರಿಟಿ ಸನಾತನ ಧರ್ಮದ ಜೊತೆ ಇಷ್ಟೆಲ್ಲ ಇದ್ರು ಯಾಕೆ ಗೊತ್ತಾಗಲ್ಲ?
ಹ್ಮ್ ಹ್ಮ್ ಹ್ಮ್
ಸಾವಿರಾರು ವಚನಗಳಿದ್ರು ಕೂಡ, ವೇದಗಳ ಉಲ್ಲೇಖ ಕೊಟ್ಟಿದ್ರು ಕೂಡ ಇದು ಬಹಳ ದೂರ ಇದೆ, ವಿರುದ್ಧವಿದೆ ಅಂತ ಹೇಳ್ತಾರೆ. ಆದ್ರೆ ಅದೇ ಅಬ್ರಹಾಮಿಕ್ ರಿಲಿಜನ್ಗೆ ಮುಸ್ಲಿಂ ಧರ್ಮಕ್ಕೆ ತುಂಬಾ ಹತ್ರ ಇದೆ ಅಂತಾರೆ.
ಹ್ಮ್ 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 ಹೆಂಗೆ ಹತ್ರ ಇದ್ದಾರೆ ಇವರು?
ಹಾ,
ನಾವು ಗೋಮಾತೆ ಅಂತೇಳಿ ಪೂಜೆ ಮಾಡ್ತೀವಿ, ಅದೇ ಗೋಮಾತೆನ ಕಡಿದು ತಿಂತಾರೆ ಅವರು. ಮತ್ತೆ lingayatadharma ಹೆಂಗೆ ಒಂದೇ ಸಾಧ್ಯ?
ದೂರ ಹೋಗೋದೇ ಬೇಡ, ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ಹಣೆ ಮೇಲೆ ವಿಭೂತಿ ಧರಿಸ್ಕೊಂಡಿರ್ತಾರಲ್ಲ ಭಸ್ಮ ಅಂತ ಹೇಳಿ, ಅದು ಬರೋದ ಗೋವಿನ ಭಸ್ಮವನ್ನು ಸಗಣಿ ಅಂತ ತೆಗೆದುಕೊಂಡು ಭಸ್ಮ ಮಾಡಿರೋದ್ರಿಂದ ಬಂದಿರ್ತದೆ.
ಹಾ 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 ಹಾ
ಅಷ್ಟು ಪರಮ ಪವಿತ್ರ ಅಂತ ಹಣೆ ಮೇಲೆ ಧರಿಸ್ಕೊಂಡು ಅದನ್ನ ಕಳೆದು ತಿನ್ನೋರ ಹತ್ರ ನಾವು ಹೋಗಿ ಅವ್ರ ಮತ್ತೆ ತುಂಬಾ ಹತ್ರ ಇದೀವಿ ಅಂತ ಹೇಳಿ.
ಹಾ. ಎಲ್ಲ ಬಹಳಷ್ಟು ಜನ ಇದ್ದಾರೆ ವಿಭೂತಿ ಬಡ್ಕಣದು, ಆಮೇಲೆ ಕೊನೆಗೆ ಇಸ್ಲಾಂ ಪರಮ ಶಾಂತಿ ಧರ್ಮ ಅಂತ ಹೇಳ್ತಾರೆ.
ಇಸ್ಲಾಂ ಧರ್ಮ ಬಹಳ ದೊಡ್ಡ ಶಾಂತಿ ದೂತವಾದುದು.
ಹೆಂಗೆ ಏನು ಒಂದು ದೊಡ್ಡ ಷಡ್ಯಂತ್ರ, ನಿಜವಾಗಲೂ ನಮ್ಮ ಸಮಾಜದ ಮೇಲೆ ನಡೀತಾ ಇರೋ ಷಡ್ಯಂತ್ರ ಇದು.
ಅಲ್ಲಿ ಷಡ್ಯಂತ್ರ ಅಂತ ಹೇಳೋದಕ್ಕಿಂತ ಅವರವರ ಷಡ್ಯಂತ್ರ ಇದೆಯಲ್ಲ ಗೊತ್ತಿಲ್ಲ.
ಇಲ್ಲ, ನನಗಿದು ಸ್ಪಷ್ಟವಾಗಿ ಷಡ್ಯಂತ್ರ ಏನಕ್ಕೆ ಅಂದ್ರೆ ದಾರಿ ತಪ್ಪಿಸೋ ಕೆಲಸನೇ ಷಡ್ಯಂತ್ರ ಅಂತೀವಿ.
ನಾ ಹೇಳ್ದಂಗೆ
ಹಾ,
ಅಂದ್ರೆ ಮೊದಲು ಅವ್ರು ದಾರಿ ತಪ್ಪಿಟ್ಟಿದ್ದಾರೆ, ಆಮೇಲೆ ಬೇರೆಯವ್ರನ್ನ ತಪ್ಪಿಸ್ತಾ ಇದ್ದಾರೆ.
ಅವರು ದಾರಿ ತಪ್ಪಿಲ್ಲ, ಅವರು ಬೇಕು ಅಂತ ಬೇಕು ಅಂತೇಳಿ ನಮ್ಮನ್ನ ತಪ್ಸಕ್ ಅವರು ಸಿದ್ಧವಾಗಿ ನಿಂತಿದ್ದಾರೆ, ಲಾಭ ಇದೆ ಅವರಿಗೆ ಅದಕ್ಕೆ.
ಅಂದ್ರೆ ಮೂಡಪ್ಪರ ಪ್ರತಿಯನೇ ಬುದ್ಧಿ ಅಂತ ಹೇಳಿದ್ನಲ್ಲ, ಬೇರೆ ಯಾರೋ ಬರ್ದಿದ್ದನ್ನ ನಂಬ್ತಾ ಇದ್ದಾರೆ. ಈಗೆಲ್ಲ ಏನು ಕಮ್ಯುನಿಸ್ಟ್ ವಾದಿಗಳು ಏನ್ ಬರೆದ್ರು, ನಮ್ಮ ಕಲಬುರಗಿಯವರಿಂದ ಆರಂಭ ಮಾಡ್ಕೊಂಡು ಏನ್ ಬರ್ತಾ ಬಂದ್ರು ಅದನ್ನ ನಂಬುತ್ತಾ ಆ ಒಂದು ವಾದಕ್ಕೆ ಬಂದಿದ್ದಾರೆ.
ಇಲ್ಲ, ಇಲ್ಲೊಂದು ನಂಗೆ ಇದೆಲ್ಲದ್ರ ಮಧ್ಯೆ ಒಂದು ಬಹಳ ಹಾರ್ಷಾಗಿ ಇಲ್ಲಿ ಏನಂದ್ರೆ ವೈದಿಕ ಪದ್ಧತಿ, ಬ್ರಾಹ್ಮಣರು, ಸೊ ಅವರು ವಿರೋಧಿಯಾಗೆ basavanna ಇದನ್ನು ಕಟ್ಟಿರೋದು. ಅವನು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ್ರು ಸಹ ಅವನು ಬ್ರಾಹ್ಮಣ ಪರಂಪರೆನೆಲ್ಲ ಧಿಕ್ಕರಿಸಿ ಸಮಾಜದಲ್ಲಿ ಅವ್ರು ಬೇಡ, ನಾವು ಸಪರೇಟಾಗಿ ಏನೋ ಮಾಡೋಣ ಅಂತೇಳಿ ಕಟ್ಟಿರೋದು. ಹಾಗಾಗಿ ಇದು ಸನಾತನ ಧರ್ಮಕ್ಕೆ ಸೇರೇ ಇಲ್ಲ ಅಂತ ಈ ಒಂದು ವಾದ ಇದೆ. ಅಂದ್ರೆ ಬ್ರಾಹ್ಮಣರು ವರ್ಸಸ್ ಲಿಂಗಾಯತರು ಅನ್ನುವ ಒಂದು ವಿಚಾರ ಚಿಂತನೆಯನ್ನು ಸಮಾಜದಲ್ಲಿ ಬಿತ್ತಾ ಇದ್ದಾರೆ. ನಿಮ್ಗೆ ಇದ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಇದು ವಿರೋಧ, ಈಗ ಒಂದು ವಿರೋಧದ ಮೇಲೆ ಕಟ್ಟಿದ್ರೆ ಸ್ವಂತವಾದಂತ ನೆಲೆಗಟ್ಟೇನು?
ಹ್ಮ್
ಯಾವ್ದೋ ಒಂದು ವಿರೋಧ ಮಾಡದೆ ಅವರ ಧರ್ಮ ಆಯ್ತಾ?
ಹ್ಮ್
ಸನಾತನ ಧರ್ಮದ ವಿರೋಧವೇ ಇದರ ಆಧಾರ ಆಗಿದ್ರೆ ಸ್ವಂತ ಸಿದ್ಧಾಂತಗಳು ಏನಿದೆ ಇದರಲ್ಲಿ? ನೀವು ಧರ್ಮ ಅಂತ ಕೇಳಿ ಸ್ವಂತ ಏನಾದ್ರು ಇರ್ಬೇಕಲ್ಲ, ಸ್ವಂತ ಹೆಸರಿಲ್ಲ, ಆಗ್ಲೇ ಹೇಳಿದ ಸಂಸ್ಕೃತ ಹೆಸರು ತಗೊಂಡಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ಸ್ವಂತವಾದಂತ ಒಂದು ಪಂಚಾಚಾರ ಷಟ್ಸರ ಅಷ್ಟಾವರಣಗಳಲ್ಲಿ ಏನೇನು ಬರ್ತವೆ ಯಾವೂ ಇಲ್ಲ. ಭಸ್ಮ ರುದ್ರಾಕ್ಷಿ ವಿಭೂತಿಗಳನ್ನ ಎಲ್ಲಿಂದ ತಗೊಂಡಿದ್ದೀರಾ?
ಹ್ಮ್ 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 ಹ್ಮ್.
ಎಲ್ಲ ಧರಿಸ್ಬೇಕಲ್ಲ, ಎಲ್ಲ ವೀರಶೈವರು ಭಸ್ಮ ರುದ್ರಾಕ್ಷಿ ಯಾವ ಧರ್ಮದಿಂದ ತಗೊಂಡ್ರಿ?
ಇದು ಆರೆಂಜ್ ಬಟ್ಟೆ ನಮ್ದು, ಕಾವಿ, ಎಲ್ಲರೂ ಕಾವಿ ಹಾಕೊಂಡು ಎಲ್ಲರೂ ದೊಡ್ಡ ಸಮಾವೇಶ ಮಾಡಿ ನಾವು ಸನಾತನ ಧರ್ಮ ವಿರೋಧಿಗಳು ಅಂತ ಕೂಗ್ತಾರೆ.
ಕಾವಿ ಬಟ್ಟೆ, ಕಾವಿ ಬಟ್ಟೆ ಎಲ್ಲಿಂದ ಬಂತು?
ಎಲ್ಲ ಹಾಕಿರೋದು ಕಾವಿ. ಫಸ್ಟ್ ಕಾವಿ ಬಿಚ್ಚಬೇಕು, ಆಮೇಲೆ ವಿಭೂತಿ ತೆಗಿಬೇಕು, ಆಮೇಲೆ ರುದ್ರಾಕ್ಷಿ ತೆಗಿಬೇಕು, ಆಮೇಲೆ ಇವ್ರು ಮಾತಾಡ್ಬೇಕಪ್ಪ, ಅಲ್ವಾ?
ರುದ್ರಾಕ್ಷಿ. ಹೌದು ಹೌದು
ಅಲ್ವಾ? ನಿಜವಾಗ್ಲೂ ಇವ್ರಿಗೆ ನಿಜವಾಗ್ಲೂ 100% ಅವರ ಆತ್ಮದೊಳಗೆ ಅವರ ಮನಸ್ಸಿನೊಳಗೆ ಇದು ಸನಾತನ ಧರ್ಮಕ್ಕೆ ಸೇರಿಲ್ಲ ಅನ್ಸಿದ್ರೆ ಈ ಮೂರು ಕೆಲಸ ಮಾಡ್ಬೇಕು ಅಲ್ವಾ?
ಹೌದು.
ಹೌದು ಹೌದು.
ವೇಷಣೆ ಒಂದಾಯ್ತು, ಭಾಷಣ ಒಂದಾಯ್ತಲ್ಲ. ಇಂಥ ಒಂದು ಹಂತಕ್ಕೆ
ಇದು ದಾರಿ ತಪ್ಸಕ್ಕೆ ವೇಷ ಹಾಕ್ಯಂತಾರ ಹೇಳ್ತಾರಲ್ವಾ, ನೀನು ವೇಷ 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 ಹಾಕ್ಯಂಡ್ ನಾಟಕ ಮಾಡ್ಬೇಡ ಅಂತಾರ ನೋಡಿ, ಇದೇ ನೋಡಿ, ಇದಕ್ಕೆ ಹೇಳೋದು ಅದು ವೇಷ ಒಂದು, ಭಾಷೆ ಮತ್ತೊಂದು.
ಅಂದ್ರೆ ನನ್ನ ಒಂದು ಅರ್ಥದಲ್ಲಿ ಅವರು ಕೂಡ ಎಲ್ಲರೂ ಕೂಡ ದಾರಿ ತಪ್ಪು ಹೊರಟುಬಿಟ್ಟಿದ್ದಾರೆ.
ಹಾ ಹಾ
ಒಂದು ಈ ಒಂದು ಅಧ್ಯಯನದ ಕೊರತೆಯಿಂದ, ಈ ಒಂದು ಏನು ಬೇರೆ ಬೇರೆ ಅನ್ನುವಂಥ ಒಂದು ಸಿದ್ಧಾಂತ ಬಂತಲ್ಲ, ಅವರ ಸಿದ್ಧಾಂತಕ್ಕೆ ಮಾರು ಹೋಗಿ ಸ್ವಂತ ವಚನಗಳನ್ನ ಅಧ್ಯಯನ ಮಾಡಿದ್ರೆ, ಪರೀಕ್ಷೆ ಮಾಡಿದ್ರೆ, ಇವತ್ತು ಹೋಗಿ ಅಧ್ಯಯನ ಮಾಡಿ ಆ 1000 ವಚನಗಳಿಗೆ ಉದಾಹರಣೆ ಕೊಡ್ಲಿ, ಯಾವ ರೀತಿಯಲ್ಲಿ ಹೇಳಿದಾರೆ ಬಸವಣ್ಣನವರು ಆಗ್ಲಿ, ಎಲ್ಲ ವಚನಕಾರರು 1000 ಕಡೆಗಳಲ್ಲಿ ಯಾವ ಆಧಾರದ ಮೇಲೆ ಅದಕ್ಕೆ ಉತ್ತರ ಕೊಡ್ಲಿ.